ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಪ್ರೀತಿಯ ಗಂಗೆ ಹರಿಯುತ್ತಿರಲಿ ಅಂತರಂಗದ ಕಣಿವೆಯಲ್ಲಿ, ಮೈತ್ರಿಯ ಮಲ್ಲಿಗೆ ಪರಿಮಳ ಬೀರಲಿ ಎದೆಯಾಳದ ಹೂ ತೋಟದಲ್ಲಿ, ಪಾರಿವಾಳಗಳು ಪುಳಕದಿ ಹಾರಲಿ ಭಯವೇ ಇಲ್ಲದೆ ಬಾನಿನಲ್ಲಿ ಎಂಬ ಕವಿವಾಣಿ ಆಶಯದಂತೆ ಈ ಕಾರ್ಯಕ್ರಮವು ನಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಕೊಂಡೆಯಾಗಿದೆ ಅಂತ ಹೇಳ್ತಾ, ಈ ಹೃದಯ ಸ್ಪರ್ಶಿ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡು ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯ ಶ್ರೀ ಮಹಾಂತ ಮಹಾಸ್ವಾಮಿಗಳ ಜಂಗಮ ಪಾದಗಳಿಗೆ ನನ್ನ ಭಕ್ತಿಪೂರ್ವಕವಾಗಿ ಶರಣೆಂದು, ಇಲ್ಲಿ ಆಗಮಿಸಿರುವ ಎಲ್ಲ ಶರಣು ತಂದೆ ತಾಯಂದಿರಿಗೆ, ಎಲ್ಲ ಶರಣು ತಂದೆ ತಾಯಂದಿರಿಗೆ ಶರಣು ಶರಣಾರ್ಥಿಗಳು. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ಪೂಜ್ಯರಿಗೆ ವಂದಿಸುತ್ತಾ, ಶರಣರು ಮನ ತೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಎಂಬಂತೆ ನಿರರ್ಗಳವಾಗಿ ಮನ ಮುಟ್ಟುವಂತೆ ಪ್ರವಚನ ಮಾಡುವ ನಮ್ಮ ಮಹಾಂತ ಅಪ್ಪನವರು ವಿದ್ಯೆಯೇ ಬಾನಿನ ಬೆಳಕು ಅಂತ ತಿಳಿದು ಶಿಕ್ಷಣ ನೀಡಿ ಮಕ್ಕಳ ಕನಸನ್ನು ಹೆಮ್ಮರವಾಗಿ ಬೆಳೆಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿದ್ದಲ್ಲದೆ ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲ ನವಜೋಡಿಗಳಿಗೆ ಹೊಸ ಜೀವನವನ್ನು ರೂಪಿಸಿಕೊಡುತ್ತಿರುವ ಈ ಕಲ್ಯಾಣಾಶ್ರಮಕ್ಕೆ ನನ್ನ ಕೋಟಿ ಕೋಟಿ ನಮನಗಳು. ಹಸೆಮಣೆ ಏರುವಾಗ ಹಿಡಿದ ಕೈಗಳು ಮಣ್ಣು ಸೇರುವ ತನಕ ಬಿಡಬಾರದು ಎನ್ನುವುದೇ ಮಾಂಗಲ್ಯ ಬಂಧನ. ಎರಡು ದೇಹ ಒಂದೇ ಉಸಿರು, ಸತಿ ಪತಿ ಒಂದಾದ ಭಕ್ತಿ ಹಿತ ಒಪ್ಪುವುದು ಶಿವಂಗೆ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಮೇಲೆ ಜವಾಬ್ದಾರಿ ಹೆಚ್ಚುತ್ತದೆ. ಕೈ ಹಿಡಿದ ಸತಿ ಪತಿಯೊಂದಿಗೆ ಸುಂದರವಾದ ಜೀವನ ನಡೆಸುವುದರ ಜೊತೆಗೆ ತಂದೆ ತಾಯಿಯನ್ನು ಪ್ರೀತಿಯಿಂದ ಕಂಡಾಗ ಮಾತ್ರ ನಮ್ಮ ಜೀವನ ಸಾರ್ಥಕ. ಈ ಜಗತ್ತಿನಲ್ಲಿ ದುಡ್ಡು ಕೊಟ್ಟರೆ ಬೇಕಾದನ್ನು ಪಡೆದುಕೊಳ್ಳಬಹುದು, ಆದರೆ ರಾಶಿ ರಾಶಿ ಹಣವನ್ನು ಸುರಿದರೂ ಕೂಡ ತಂದೆ ತಾಯಿ ಸಿಗುವುದಿಲ್ಲ. ಆದುದರಿಂದ ದೇವರನ್ನು ಪೂಜಿಸಿದರೆ ತಂದೆ ತಾಯಿ ಬರುವುದಿಲ್ಲ, ಆದರೆ ತಂದೆ ತಾಯಿಯನ್ನು ಪೂಜಿಸಿದರೆ ದೇವರು ಬರುತ್ತಾನೆ ಎಂದು ಹೇಳುತ್ತಾ, ಇವತ್ತಿನ ಆಧುನಿಕ ಜಗತ್ತು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದು, ಇದರ ಬಗ್ಗೆ ಜಾಗೃತಿಯನ್ನು ಹಮ್ಮಿಕೊಂಡಿರುವ ಈ ಕಲ್ಯಾಣಾಶ್ರಮಕ್ಕೆ ನನ್ನ ಅನಂತ ಅನಂತ ನಮನಗಳು. ಇವತ್ತಿನ ದಿನಮಾನಗಳಲ್ಲಿ ಯುವಕರು, ಮುದ್ದು ಮಕ್ಕಳು ಹಾಗೂ ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದು ತಮ್ಮ ಸುಂದರವಾದ ಬದುಕನ್ನು ಸರ್ವನಾಶ ಮಾಡಿಕೊಳ್ಳುತ್ತಿರುವುದು ಅತ್ಯಂತ ಶೋಚನೀಯ ಸಂಗತಿ. ಈ ಬೀಡಿ, ಸಿಗರೇಟ್, ಪಾನ್, ಗುಟ್ಕಾ, ಸಾರಾಯಿ, ಡ್ರಗ್ಸ್ಗಳು ಇವುಗಳು ನಿಮಗೆ ತಾತ್ಕಾಲಿಕವಾಗಿ ಸುಖ ನೀಡಬಹುದು ಅಥವಾ ತಾತ್ಕಾಲಿಕವಾಗಿ ನಿಮ್ಮ ನೋವನ್ನು ಮರೆಸಬಹುದು. ಆದರೆ ಅವುಗಳು ನಿಮ್ಮನ್ನು ಮಸಣದ ಹಾದಿಗೆ ತಳ್ಳುತ್ತವೆ ಎಂಬ ಕಟು ಸತ್ಯ ತಿಳಿದಿರಲಿ. ಮೊದಮೊದಲು ಹವ್ಯಾಸ ಫ್ಯಾಷನ್ ಆಗಿದ್ದು ನಂತರ ಚಟವಾಗಿ, ತದನಂತರ ಅದೇ ಜೀವನವಾಗಿ ಅದನ್ನು ಬಿಟ್ಟು ಬದುಕಲು ಸಾಧ್ಯವಾಗದೆ ಬಲೆಯಲ್ಲಿ ಸಿಲುಕಿ ನರಳಾಡಬೇಕಾಗುತ್ತದೆ. ಈ ಬೀಡಿ, ಸಿಗರೇಟ್, ಪಾನ್, ಗುಟ್ಕಾ, ಸಾರಾಯಿ ಇವುಗಳು ನಿಮ್ಮನ್ನು ಹೀರೋ ಮಾಡುವುದಿಲ್ಲ ಸ್ನೇಹಿತರೆ. ಬದಲಾಗಿ ಅವುಗಳು ನಿಮ್ಮನ್ನು ಜೀರೋ ಮಾಡುತ್ತವೆ. ಮದ್ಯ ವ್ಯಸನಿಯ ಮಕ್ಕಳು ತಾವು ಸ್ವತಃ ವ್ಯಸನಿಗಳಾಗುತ್ತಾರೆ ಅಥವಾ ಸಮಾಜಘಾತುಕ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ. ಮದ್ಯ ವ್ಯಸನಿಯ ಮಕ್ಕಳು ನಾನು ಹೀನ, ನಾನು ಎಲ್ಲರಿಗಿಂತ ದುರ್ಬಲ ಎಂಬ ಮನಸ್ಥಿತಿಗೆ ಬಂದು ತನ್ನದಲ್ಲದ ತಪ್ಪಿಗೆ ಆತ್ಮವಿಶ್ವಾಸ ಕಳೆದುಕೊಂಡು ಬಲಹೀನನಾಗುತ್ತಾರೆ. ಹೆಂಡವನ್ನು ಕುಡಿ ಕುಡಿದು ಕಂಡವರ ತಾಜರಿದು ಬಂದ ಬಂಡ ನುಡಿಗಳಿಗೆ ನಾಚದ ನೀಚನ ಕಂಡರೆ ತೊಲಗು ಸರ್ವಜ್ಞ ಎಂಬಂತೆ ಮಾದಕ ವಸ್ತುವಿನ ಎಂಬಂತೆ ಮದ್ಯವ್ಯಸನಿಯ ಗೀಳು ದುಃಖಭರಿತ ಬಾಳು, ಮನೆ ಮಂದಿಗೆ ಗೋಳು, ಜನರ ನಿಂದನೆಯಿಂದ ಕೀಳು. 100 ಕೋಟಿಗೆ ಅಧಿಪತಿಯಾದರೂ ಒಂದೇ ಒಂದು ನಿಮಿಷದ ಆಯಸ್ಸನ್ನು ಪಡೆದುಕೊಳ್ಳಲಾರೆವು. ವ್ಯಸನದಿಂದ ಕ್ರೈಮ್ಗಳು, ಅಪರಾಧಗಳು, ಕೌಟುಂಬಿಕ ಕಲಹಗಳು, ಆಕ್ಸಿಡೆಂಟ್ಗಳು, ಜಗಳಗಳು ಹೆಚ್ಚಾಗುತ್ತವೆ. ಈಗ ನಮ್ಮ ನಿಮ್ಮೆಲ್ಲರ ಸುತ್ತಮುತ್ತ ನಡೆಯುವ ವಾಸ್ತವಿಕತೆಗೆ ಬರೋಣ. ನಿಮ್ಮ ಹೆಂಡತಿ ತನ್ನ ತವರನ್ನು ಬಿಟ್ಟು ಏನೂ ತಿಳಿಯದ ನಿಮ್ಮನ್ನು ನಂಬಿ ನಿಮ್ಮ ಜೊತೆ ಬಂದಿರುತ್ತಾಳೆ. ಅಲ್ಲದೆ ಮದುವೆಯಾಗಿ ಮಕ್ಕಳನ್ನು ಹೊತ್ತು ಒಂದು ಜೀವಕ್ಕೆ ನಾಲ್ಕು ಜೀವ ಜೋಡಿ ಮಾಡಿ ಅವಳಿಗೆ ನೋವುಂಟು ಮಾಡುವುದು ಎಷ್ಟು ಸರಿ? ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಮಕ್ಕಳು ಎಂಬ ಮೋಹಕ್ಕೆ ತಳ್ಳಿರುತ್ತೀರಿ. ನೀವು ಎಷ್ಟೇ ಐಶ್ವರ್ಯ ತಂದುಕೊಟ್ಟು ಅವಳಿಗೆ ಬೇಡನ್ನೆಲ್ಲ ತಂದುಕೊಡುತ್ತಿ, ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿ, ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಿ ನಿಜ. ಆದರೆ ನನ್ನ ಗಂಡ ಯಾವುದೋ ಒಂದು ದುಶ್ಚಟಕ್ಕೆ ಬಲಿಯಾಗಿದ್ದಾನೆ ಎಂದಾಗ ಒಬ್ಬ ಸುಸಂಸ್ಕೃತ ಹೆಣ್ಣು ಮಗಳ ಮನಸ್ಸಿನ ಮೇಲಾಗುವ ಪರಿಣಾಮಗಳನ್ನು ಮಾತ್ರ ನೀನು ಅರ್ಥ ಮಾಡಿಕೊಳ್ಳಲಾರೆ. ಏಕೆಂದರೆ ಯಾವುದೋ ಒಂದು ದುಶ್ಚಟ ನಿನ್ನನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿದ್ದು ಮೊದಮೊದಲು ಕದ್ದು ಮುಚ್ಚಿ ಕುಡಿಯಲಾರಂಭಿಸುತ್ತಿ. ಹೆಂಡತಿ ಅಥವಾ ತಾಯಿ ಕೇಳಿದಾಗ ಇಲ್ಲ, ನಾನು ಕುಡಿದೇ ಇಲ್ಲ, ನಮ್ಮ ಮನೆ ದೇವರ ಮೇಲಾಣೆ ಅಂತ ಸುಳ್ಳು ಹೇಳಿ ಸುಮ್ಮನಾಗುತ್ತಿ. ಆದರೆ ನಿನ್ನನ್ನೇ ನಂಬಿ ನಿನ್ನ ಮೇಲೆ ಅಪಾರ ಪ್ರೀತಿಯೊಂದಿರುವ ಒಬ್ಬ ಹೆಣ್ಣು ಮಗಳು ನೀನು ದುಶ್ಚಟ ಮಾಡಿ ಮನೆಗೆ ಬಂದಿರುವುದನ್ನು ದೃಢಪಡಿಸಿಕೊಂಡಿದ್ದರೂ ಸಹ, ದೇವರೇ ಇವನಿಗೆ ನೀನೇ ಶಿಕ್ಷೆ ಕೊಡು, ನಿನ್ನ ಮೇಲೆ ಪ್ರಮಾಣ ಮಾಡಿ ಸುಳ್ಳು ಹೇಳಿದ್ದಾನೆ ಅಂತ ಯಾವತ್ತೂ ಹೇಳುವುದಿಲ್ಲ ಸ್ನೇಹಿತರೆ. ಅದಕ್ಕೆ ಅವಳಿಗೆ ನಮ್ಮ ಹಿರಿಯರು ಕ್ಷಮೆಯ ಧರಿತ್ರಿ ಸ್ತ್ರೀ ಎಂದರು. ಬದಲಾಗಿ ಅವಳು ಏನು ಹೇಳುತ್ತಾಳೆ ಎಂದರೆ, ದೇವರೇ, ಏನೋ ನನ್ನ ಗಂಡ ನಿನ್ನ ಮೇಲೆ ಪ್ರಮಾಣ ಮಾಡಿ ಸುಳ್ಳು ಹೇಳಿದ್ದಾನೆ, ಹಾಗಂತ ನೀನು ಅವನಿಗೆ ಶಿಕ್ಷೆ ಕೊಟ್ಟು ಬಿಟ್ಟೀಯ, ದಯವಿಟ್ಟು ಕ್ಷಮಿಸು. ನನ್ನ ಮೇಲೆ ಎಲ್ಲಷ್ಟಾದರೂ ಪ್ರೀತಿ ಇದ್ದರೆ, ಕರುಣೆ ಇದ್ದರೆ ಅವನನ್ನು ಕ್ಷಮಿಸು. ನನ್ನ ಗಂಡನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಂತ ದೇವರ ಹತ್ತಿರ ಕಣ್ಣೀರು ಸುರಿಸುತ್ತಾ ಅಂಗಲಾಚಿ ಬೇಡಿಕೊಳ್ಳುತ್ತಾಳೆ. ಒಬ್ಬ ಹೆಣ್ಣಿನ ಕಣ್ಣಲ್ಲಿ ಸುಮ್ಮನೆ ನೀರು ಬರುವುದಿಲ್ಲ ಸ್ನೇಹಿತರೆ. ಅವಳಿಗೆ ಸಹಿಸಲಾರದ ನೋವಾಗಿ ಅಸಹಾಯಕತೆಯಿಂದ ಮಾತ್ರ ಕಣ್ಣೀರು ಬರುತ್ತವೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ನನ್ನ ಅಣ್ಣ ತಮ್ಮಂದಿರೇ, ಚಿಕ್ಕಪ್ಪ ದೊಡ್ಡಪ್ಪಂದಿರೇ, ನನ್ನ ಸ್ನೇಹಿತರೆ, ಇಷ್ಟೊಂದು ನೋವುಂಟು ಮಾಡುವ ಜೀವನ ನಮಗೆ ಬೇಕಾ? ಒಂದೇ ಒಂದು ಸಾರಿ ಆತ್ಮಾವಲೋಕನ ಮಾಡಿಕೊಳ್ಳಿ. ನಮ್ಮ ಹಿರಿಯರು ಹೇಳಿದ ಹಾಗೆ ಮೊದಲು ಮನೆಗೆದ್ದು ಮಾರು ಗೆಲ್ಲೋ ಅಂತ. ಮೊದಲು ನಮ್ಮ ಮನೆ ನೆಮ್ಮದಿಯಾಗಿ ಇದ್ದಾಗ ಮಾತ್ರ ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ ಒಳ್ಳೆಯ ಪ್ರಜೆಯಾಗುತ್ತೀರಿ. ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆ ತಾಯಿ, ಹೆಂಡತಿ, ಮಕ್ಕಳ ಬಗ್ಗೆನೇ ನಿಮಗೆ ಕಾಳಜಿ ಇಲ್ಲ ಎಂದ ಮೇಲೆ ಇನ್ನು ದೇಶದ ಮಾತು ದೂರಾನೇ ಬಿಡಿ. ಅಕಸ್ಮಾತ್ ಚಟ ಬಿಡು ಅಂತ ಹೆಂಡತಿ ಅಥವಾ ಇನ್ಯಾರೋ ಒತ್ತಡ ಹಾಕಿದರು ಅನ್ಕೋರಿ, ಇರೋ ಬರೋ ಆಸ್ತಿನೆಲ್ಲ ಮಾರಿ, ಅದು ಸಾಕಾಗದೆ ಸಾಲ ಸೂಲ ಮಾಡಿ, ಅದು ತೀರಿಸೋಕೂ ಆಗದೆ, ಚಟ ಬಿಡೋಕೂ ಆಗದೆ ಆತ್ಮಹತ್ಯೆಗೆ ಶರಣಾಗುವುದು. ಕೊನೆಗೆ ಇರುವುದು ಅದು ಒಂದೇ ದಾರಿ. ಹೆಂಡತಿ ಮಕ್ಕಳ ಬಗ್ಗೆ ಹಿಂದು ಮುಂದು ನೋಡದೆ ಪ್ರಾಣ ಕಳ್ಕೋತೀರಿ. ಇತ್ತ ಕಡೆ ಹೆಂಡತಿಯಾದವಳು ಕೊನೆಯ ತನಕ ಉಸಿರು ಬಿಗಿ ಹಿಡಿದು ಮಕ್ಕಳಿಗೋಸ್ಕರ ನಿಮ್ಮ ನೆನಪಿನಲ್ಲೇ ಕೊರಗುತ್ತಾಳೆ. ಇಷ್ಟೆಲ್ಲ ಆಗುವುದು ಒಂದೇ ಒಂದು ದುಶ್ಚಟದಿಂದಲೇ ಮಾತ್ರ ಎಂಬುದನ್ನು ಮರೆಯುವಂತಿಲ್ಲ. ಇದು ನಾವು ಮಾಡಿಕೊಂಡಿದ್ದು. ಇಂತಹ ಹೇಡಿ ಜೀವನ ಬೇಕಾ ನಮಗೆ? ರೊಕ್ಕ ಕೊಟ್ಟು ಆಸ್ತಿ ಮಾರಿ ಬಂಗಾರದಂತ ನಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವುದು. ಇದರ ಬದಲು ಬಡತನ ಇದ್ರೂ ಒಂದು ಹೊತ್ತು ಗಂಜಿ ಕುಡಿದಾದರೂ ನಮ್ಮವರ ಜೊತೆ ಸುಂದರವಾದ ಜೀವನ ನಡೆಸಿದರೆ ಅದೇ ಸ್ವರ್ಗ ಅಲ್ವಾ? ಬೆಚ್ಚನೆಯ ಮನೆಯಾಗಿ ವೆಚ್ಚಕ್ಕೆ ಒನ್ನಾಗಿ ಇಚ್ಛೆ ಅರಿತು ನಡೆವ ಸತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ದೇವರು ನಮಗೆ ಈ ಅಮೂಲ್ಯವಾದ ಮಾನವ ಜನ್ಮವನ್ನು ಕರುಣಿಸಿರುವಾಗ ನಮ್ಮ ಕ್ಷಣಿಕ ಸುಖಕ್ಕೋಸ್ಕರ ನಮ್ಮ ಆರೋಗ್ಯವನ್ನು ನಾವೇ ಹಾಳು ಮಾಡಿಕೊಳ್ಳುವುದಲ್ಲದೆ, ನಮ್ಮನ್ನು ನಂಬಿರುವವರನ್ನು ನರಕಕ್ಕೆ ದೂಡುವುದಲ್ಲದೆ ದೇಶಕ್ಕೂ ಮಾರಕವಾಗುವುದು ಯಾವ ನ್ಯಾಯ? ವಿಚಾರ ಮಾಡು, ನಿನ್ನನ್ನು ನೀನು ಜಯಿಸು, ಆಗ ಇಡೀ ಜಗತ್ತೇ ನಿನ್ನದಾಗುತ್ತದೆ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಹೆಜ್ಜೇನು ಕಡಿದಂತೆ ಸರ್ವಜ್ಞ. ಸಾರ ಸಜ್ಜನರ ಸಂಘವದು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ. ಸಂಘವೆರಡುಂಟು, ಒಂದು ಹಿಡಿ ಒಂದು ಬಿಡು. ಮಂಗಳಮೂರ್ತಿ ನಮ್ಮ ಕೂಡಲ ಸಂಗಮ ಶರಣರಂ ಎಂಬ ಮಾತನ್ನು ನಾವು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ನೀವು ಅನಾರೋಗ್ಯಕ್ಕೆ ತುತ್ತಾಗಿ ನರಳುತ್ತಾ ಹಾಸಿಗೆ ಹಿಡಿದಾಗ ನಿಮ್ಮ ಜೊತೆ ಕುಡಿದು ತಿಂದು ಮೋಜು ಮಸ್ತಿ ಮಾಡಿದ ನಿಮ್ಮ ಸ್ನೇಹಿತರಾಗಲಿ ಸಂಬಂಧಿಕರಾಗಲಿ ಬರುವುದಿಲ್ಲ ಎಂಬ ಸತ್ಯವನ್ನು ಅರ್ಥ ಮಾಡಿಕೊಳ್ಳಿ ಫ್ರೆಂಡ್ಸ್. ನೀವು ಎಷ್ಟೇ ನೋಯಿಸಿದರೂ ಕೊನೆ ಕಾಲದಲ್ಲಿ ನಿಮ್ಮನ್ನು ನೋಡಿಕೊಳ್ಳುವರು ನಿಮ್ಮ ಫ್ಯಾಮಿಲಿ ಮಾತ್ರ. ಅದಕ್ಕಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನಿಮ್ಮ ಮಗಳು ಅನ್ಕೊಳ್ಳಿ, ದಯವಿಟ್ಟು ಬದಲಾಗಿ. ನೀವು ದುಶ್ಚಟ ಮಾಡುವ ಮೊದಲು, ಕುಡಿಯುವ ಮೊದಲು ನಿಮ್ಮ ಹೆಂಡತಿ ಮಕ್ಕಳ ಮುಖವನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಏಕೆಂದರೆ ಮೊದಲು ನಮ್ಮ ಮನೆಗಳು ಸುಧಾರಣೆಯಾದ ಮೇಲೆಯೇ ನಮ್ಮ ದೇಶವು ಸುಧಾರಣೆಯಾದ ಹಾಗೆಯೇ. ಮುಖ್ಯವಾಗಿ ಯುವಕರು ಮತ್ತು ವಿದ್ಯಾರ್ಥಿಗಳೇ ನಮ್ಮ ದೇಶದ ಆಸ್ತಿ. ಒಬ್ಬ ಗಂಡಿನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆಯ ಪಾತ್ರ ಇದ್ದೇ ಇದೆ ನಿಜ. ಆದರೆ ಒಬ್ಬ ಮಹಿಳೆ ನೆಮ್ಮದಿಯಿಂದ ಹೆಮ್ಮೆಯಿಂದ ಜೀವನ ನಡೆಸಬೇಕಾದರೆ ಅದಕ್ಕೆ ನೀವು ಕಾರಣ, ಎಂದರೆ ಪುರುಷರಾದ ನೀವು ಕಾರಣ. ನನ್ನ ಪತಿ, ನನ್ನ ಸಹೋದರ, ನನ್ನ ಮಗ ನನ್ನ ಜೊತೆ ಇದ್ದರೆ ಎಂತಹ ಸಾಧನೆಯನ್ನಾದರೂ ಮಾಡಬಲ್ಲೆ ಎಂಬ ತಾಯಂದಿರ ಆಸೆಗೆ ನಾವು ಕೊಡಲಿ ಪೆಟ್ಟು ಆಗಬಾರದು, ಬದಲಾಗಿ ಆಸರೆಯಾಗಬೇಕು. ಈ ದುಶ್ಚಟಗಳನ್ನು ಮೊಳಕೆ ಇದ್ದಾಗಲೇ ಚೂಟಿ ಹಾಕಬೇಕು, ಅದನ್ನು ಹೆಮ್ಮರವಾಗಿ ಬೆಳೆಯಲು ಬಿಡಬಾರದು. ಈ ನಿಟ್ಟಿನಲ್ಲಿ ವ್ಯಸನ ಮುಕ್ತ ಸಾಮ್ರಾಜ್ಯದ ಹರಿಕಾರರೆಂದೇ ಪ್ರಸಿದ್ಧಿಯಾಗಿರುವ ಇಲಕಲ್ಲಿನ ಪರಮ ಪೂಜ್ಯ ಮಹಂತ ಸ್ವಾಮೀಜಿಯವರು ಮಹಂತ ಜೋಳಿಗೆ ಹಿಡಿದು ಊರು ಊರು ಸಂಚಾರ ಮಾಡಿ ಪ್ರತಿ ಮನೆ ಮನೆಗೆ ಹೋಗಿ ಬಸವಣ್ಣನವರ ವಚನಗಳನ್ನು ಹೇಳಿ ಮಹಂತ ಜೋಳಿಗೆ ಭಿಕ್ಷೆ ಕೇಳಿದರು. ಜೋಳಿಗೆ ಹಿಡಿದ ಇವರು ಶ್ರೀಮಠದ ಅಭಿವೃದ್ಧಿಗೆ ಕಾಣಿಕೆ ಕೊಡಿ, ಧನ ಕನಕ ಸಂಪತ್ತು ಸೌಲಭ್ಯ ಕೊಡಿ ಅಂತ ಯಾವತ್ತೂ ಕೇಳಲಿಲ್ಲ. ನಿಮ್ಮ ದುಶ್ಚಟಗಳನ್ನು ನನ್ನ ಜೋಳಿಗೆಗೆ ಹಾಕಿ ಉತ್ತಮ ಬದುಕನ್ನು ನಡೆಸಿ ಎಂದು ಜಾಗೃತಿ ಮೂಡಿಸಿದ ಮಹಾನ್ ಪುರುಷರು. ನಿಮ್ಮ ಇಡೀ ಕುಟುಂಬವನ್ನೇ ಹಾಳು ಮಾಡುವ, ನಿಮ್ಮ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವ, ದೇಶಕ್ಕೂ ಮಾರಕವಾಗುವ ಈ ದುಶ್ಚಟಗಳ ಭಿಕ್ಷೆ ಕೇಳಿದರೆ ಹೊರತು ಯಾವುದೇ ನಗ ನಾಣ್ಯ ಸಂಪತ್ತು ಸೌಲಭ್ಯಗಳನ್ನಲ್ಲ. ಪ್ರಪಂಚದಾದ್ಯಂತ ಸಂಚರಿಸಿ ಸರ್ವ ಜನಾಂಗದ ಏಳಿಗೆಗಾಗಿ ಬಸವ ತತ್ವದ ಪರಿಮಳವನ್ನು ಪ್ರಪಂಚದಾದ್ಯಂತ ಹರಡಿದರು. ಇವರ ಈ ಸಾಧನೆಗೆ ನಮ್ಮ ಕರ್ನಾಟಕ ಸರ್ಕಾರ ಪರಮ ಪೂಜ್ಯ ಸ್ವಾಮೀಜಿಯವರ ಹುಟ್ಟುಹಬ್ಬದ ನಿಮಿತ್ತ ವ್ಯಸನ ಮುಕ್ತ ದಿನ ಎಂದೇ ಘೋಷಿಸಿದರು. 12ನೇ ಶತಮಾನ ಬಸವ ಯುಗವಾದರೆ 21ನೇ ಶತಮಾನ ಮಹಂತ ಯುಗ ಎಂದರೂ ತಪ್ಪಾಗುವುದಿಲ್ಲ. ಜೋಳಿಗೆ ತುಂಬ ದುಶ್ಚಟ ತುಂಬಿ ಸದ್ಗುಣ ತೋರಿದ ಮಹಾಂತರು, ಸದ್ದು ಮಾಡದೆ ಎದ್ದು ಹೋದರು ಎನ್ನಬೇಡೋ ತಮ್ಮ, ಇವರು ಅಗಲಿಲ್ಲೋ ನಮ್ಮ, ಇವರು ಅಗಲಿಲ್ಲೋ ನಮ್ಮ ಚಿತ್ತರ್ಗಿ ಮಠದ ಮುಕುಟವಾಗಿ ಪೀಠ ಏರಿದರು, ಚಿತ್ತರ್ಗಿ ಮಠದ ಮುಕುಟವಾಗಿ ಪೀಠ ಏರಿದರು. ವಚನ ಪಠಣದಿ ಪೂಜೆಯ ಮಾಡುತ್ತ ಶರಣರ ನೆನೆದಾರೋ ನಮ್ಮ ಮಹಾಂತ ಪೂಜ್ಯರು, ನಮ್ಮ ಮಹಾಂತ ಪೂಜ್ಯರು. ಆದುದರಿಂದ ಬಸವಣ್ಣನವರು ಹಾಕಿಕೊಟ್ಟ ಹಾದಿಯಲ್ಲಿ, ಮಹಾಂತ ಪೂಜ್ಯರು ಬದುಕಿ ತೋರಿಸಿದ ದಾರಿಯಲ್ಲಿ ನಾವು ನೀವೆಲ್ಲ ಮುನ್ನಡೆಯುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಒಂದು ಹಣತೆಯಿಂದ ನೂರಾರು ಹಣತೆ ಉರಿದು ದೇಶವೇ ಕಾಂತಿಯುತವಾದಂತೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಮೊದಲು ತನ್ನಲ್ಲಿರುವ ಪ್ರತಿಯೊಂದು ವ್ಯಸನ ಮುಕ್ತ ಮಾಡಿಕೊಳ್ಳಬೇಕು, ನಂತರ ಭಾರತವನ್ನೇ ವ್ಯಸನ ಮುಕ್ತ ಮಾಡಬೇಕು. ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕಾಗಿದೆ. ಆದುದರಿಂದ ಈ ಕಲ್ಯಾಣಾಶ್ರಮದ ಪರಮ ಪೂಜ್ಯ ಶ್ರೀ ಮಹಾಂತ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತೆ ಮಹಾಂತ ಜೋಳಿಗೆ ಪ್ರಪಂಚದಾದ್ಯಂತ ಹರಡಲಿ. ಎಲ್ಲ ಶಿಕ್ಷಕರಿಗೂ ಯುವಕರಿಗೂ ಮಹಾಂತ ಜೋಳಿಗೆ ದೀಕ್ಷೆ ನೀಡಿ ಎಲ್ಲ ಮಕ್ಕಳಲ್ಲಿರುವ ಯುವಕರಲ್ಲಿರುವ ದುಶ್ಚಟಗಳನ್ನು ಬೇರು ಸಹಿತ ಕಿತ್ತೆಸೆಯುವ ಜಾಗೃತಿಯು ಅವರಲ್ಲಿ ಮೂಡಿಸಬೇಕಾಗಿದೆ. ಎಂದೆಂದಿಗೂ ತಮ್ಮ ಜೀವಮಾನದಲ್ಲಿ ದುಶ್ಚಟದ ದಾಸರಾಗಬೇಡಿ ಎಂದು ಎಚ್ಚರ ಅವರಲ್ಲಿ ಮೂಡಿಸಬೇಕಾಗಿದೆ. ಯಾರು ದುಶ್ಚಟ ಬಿಡಿಸುತ್ತಾರೋ ಅವರು ಮಹಾಂತ ಸ್ವರೂಪರೇ ಎಂದು ಭಾವಿಸುತ್ತೇನೆ. ಯುವ ಜನತೆಯೇ, ಮುದ್ದು ಮಕ್ಕಳೇ, ಮಾದಕ ಲೋಕಕ್ಕೆ ಬರಬೇಡಿ. ಬಂದು ನಿಮ್ಮ ಸುಂದರವಾದ ಬದುಕನ್ನು ಸರ್ವನಾಶ ಮಾಡಿಕೊಳ್ಳಬೇಡಿ. ಬದುಕುವ ಹಕ್ಕು ನಿಮಗಿದೆ, ಆದರೆ ಅದನ್ನು ಹಾಳು ಮಾಡಿಕೊಳ್ಳುವ ಅಧಿಕಾರ ನಿಮಗಿಲ್ಲ. ಚಟದ ದಾಸರಾಗಬೇಡಿ, ಎಚ್ಚರ. ಮಾದಕ ವಸ್ತುವಿನ ಆಹ್ವಾನ ಸಾವಿನ ಮನೆಯ ಪ್ರವೇಶ. ಇಲ್ಲಿ ನಾವು ಸ್ವಾಮಿ ವಿವೇಕಾನಂದರ ಮಾತನ್ನು ಇಲ್ಲಿ ಸ್ಮರಿಸಿಕೊಳ್ಳಲೇಬಹುದು. ಜನನೀ ಜನ್ಮಭೂಮ್ಯಶ್ಚ ಸ್ವರ್ಗಾದಪಿ ಗರೀಯಸ್ಯ. ಸ್ವರ್ಗವನ್ನೇ ತಂದು ನನ್ನ ಕಾಲಡಿಯಲ್ಲಿಟ್ಟರು ಸ್ವರ್ಗಕ್ಕಿಂತ ಮಿಗಿಲಾದದ್ದು ನನ್ನ ಮಾತೃಭೂಮಿ. ಭಾರತದ ಧೂಳೇ ನನ್ನ ಸರ್ವೋಚ್ಚ ದೇವಲೋಕ. ಜಗತ್ತಿನ ಎಲ್ಲ ಜೀವಿಗಳು ತಮ್ಮ ಕರ್ಮಗಳನ್ನು ಕಳೆದುಕೊಳ್ಳಲು ಬರಬಹುದಾದ ಒಂದೇ ಒಂದು ಪುಣ್ಯಭೂಮಿ ಎಂದರೆ ಅದು ನನ್ನ ಭಾರತ. ಭಾರತದ ಮಣ್ಣಿನೊಳಗೆ ಮಣ್ಣಾಗಿ ಧೂಳಿನ ಕಣವಾಗಿ ಮತ್ತೆ ಮತ್ತೆ ಹುಟ್ಟಿ ಬರುತ್ತೇನೆ ಎಂದರಲ್ಲ, ಇಂಥ ಪವಿತ್ರ ಭೂಮಿ ನಮ್ಮದು. ಇಂಥ ಪವಿತ್ರ ಭೂಮಿಯಲ್ಲಿ ಹುಟ್ಟಿದ ನಾವುಗಳು ಯಾವುದೋ ಒಂದು ದುಶ್ಚಟಕ್ಕೆ ಬಲಿಯಾಗಿ ದೇಶಕ್ಕೂ ಮಾರಕವಾಗುವ ಬದಲು ವ್ಯಸನ ಮುಕ್ತ ನವ ಭಾರತ ನಿರ್ಮಾಣ ಮಾಡಲು ಮತ್ತೆ ಮಹಾಂತ ಜೋಳಿಗೆಯನ್ನು ಪ್ರತಿ ಮನೆ ಮನೆಗೆ ಚುರುಕುಗೊಳಿಸೋಣ.
ಚೆನ್ನ ಚೆನ್ನ.
ಯಾರೋ ನಮ್ಮ ದಾರಿಗೆ ಮುಳ್ಳು ಹಾಕಿದರೆ ಅವರ ದಾರಿಗೆ ಹೂವು ಹಾಕೋಣ. ಯಾರೋ ನಮ್ಮ ಮನೆಗೆ ಕಲ್ಲು ಎಸೆದರೆ ಅವರ ಮನೆಗೆ ಹಣ್ಣು ಹಾಕೋಣ.
ಹಲೋ. ಏ, ನನ್ ತಗೈತ ಫೋನು?
ದ್ವೇಷದಿಂದೇನಿದೆ ಈ ಜಗದಲ್ಲಿ, ಪ್ರೀತಿಯೊಂದೇ ಇದ್ದರೆ ಸಾಕು, ಇಡೀ ಜಗತ್ತೇ ನನ್ನ ಜೊತೆಯಲ್ಲಿ ಎಂದು ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಏ, ನಾನು ಚಂದನ್ ಫೋನು ಅವನಿಗೆ ಕೊಡು, ಯಾವ್ದೋ ಫೋನ್ ಬರಾಕತೈತೆ ಅಂದೆ. ಯಾರಿಗೆ ಗೊತ್ತು, ನಂಬರ್ ಐತೆ.